ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗುರು ಚರಣಮೂರ್ತಿಗಳಲ್ಲಿ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿ. ಇವತ್ತು ಹಾರುಗೇರಿಯ ಪಟ್ಟಣದಲ್ಲಿ ಚನ್ನ ವೃಷಭೇಂದ್ರ ಮಹಾರಾಜರ, ಅಂದರೆ ದೇವರಕೊಂಡ ಅಜ್ಜನವರ ಈ ಮಹಾಮಠದ ಪುಣ್ಯ ತಾಣದ ಒಂದು ಮಹಾಶಿವರಾತ್ರಿಯ ಸಪ್ತ ಕಾರ್ಯಕ್ರಮದ 100ನೇ ವರ್ಷದ ಶತಮಾನೋತ್ಸವ ಸಮಾರಂಭದ ಈ ಬೆಳಕಿನಲ್ಲಿ ಇಡೀ ಹಾರುಗೇರಿ ಪಟ್ಟಣ ನಕ್ಷತ್ರದಂತೆ ಕಂಗೊಳಿಸ್ತಾ ಇದೆ. ಕಾರಣ ಏನು ಅಂದರೆ, ಒಬ್ಬ ಮಹಾತ್ಮ ಒಂದು ಪುಣ್ಯಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡಿದ್ರೆ ಆ ಗ್ರಾಮ, ಆ ಒಂದು ಕ್ಷೇತ್ರ ಯಾವ ರೀತಿ ಬೆಳೀತದೆ ಅನ್ನೋದಕ್ಕೆ ಇವತ್ತು ಹಾರುಗೇರಿನೇ ಸಾಕ್ಷಿಯಾಗಿರುವಂಥದ್ದು. ಅಂಥ ಮಹಾತ್ಮನ ಪುಣ್ಯ ಪಾದದ ಸ್ಪರ್ಶದಿಂದ ಇವತ್ತು ಹಾರುಗೇರಿ ಎರಡನೆಯ ಮುಂಬೈ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥದ್ದಕ್ಕೆ ಕಾರಣ ಯಾರು ಅಂದರೆ ಅದು ದೇವರಕೊಂಡ ಅಜ್ಜ. ಬಹಳಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥ ಮಹಾತ್ಮರು. ಅವರು ಅಂದು ಪ್ರಾರಂಭ ಮಾಡಿರುವಂಥ ಈ ಓಂ ನಮಃ ಶಿವಾಯ ಎಂಬ ಷಡಕ್ಷರಿ ಮಹಾಮಂತ್ರದ ಸಪ್ತಾಹ ಕಾರ್ಯಕ್ರಮ ಪ್ರಾರಂಭ ಆಗಿ ಇಂದಿಗೆ 100 ವರ್ಷಗಳು ತುಂಬಿರುವಂಥದ್ದು. ಆ 100 ವರ್ಷದ ಶತಮಾನೋತ್ಸವದ ಬೆಳಕಿನಲ್ಲಿ ಈ ವೈಭವದ ಕಾರ್ಯಕ್ರಮ ನಡೆದಿರುವಂಥದ್ದು. ನಿಜವಾಗಿಯೂ ಕೂಡ ದೇವರಕೊಂಡ ಅಜ್ಜನ ಈ ಮಹಾಮಠದಲ್ಲಿ ಇಲ್ಲಿ ಸೇರಿರುವಂಥ ಭಕ್ತರ ಭಕ್ತಿ ಸಮೂಹ, ವೇದಿಕೆ ಮೇಲೆ ಸೇರಿರುವಂಥ ಎಲ್ಲ ಸಂತರ ಸಮಾಗಮವನ್ನು ನೋಡಿದಾಗ ಎಷ್ಟು ಸಂತೋಷ ಆಗ್ತದೆ ಅಂದರೆ, ನಿಜವಾದ ಕೈಲಾಸ ಹಂಗಿದೆ ಹಿಂಗಿದೆ ಅಂತ ಎಲ್ಲರೂ ಮಾತನಾಡ್ತಾರೆ. ನನ್ನ ದೃಷ್ಟಿಯಲ್ಲಿ ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ನಿಜವಾದ ಕೈಲಾಸ ದೇವರಕೊಂಡ ಅಜ್ಜನ ಮಠದಲ್ಲಿದೆ ಅನ್ನುವಂಥ ಭಾವನೆ ಯಾಕಂದರೆ ಎಲ್ಲಿ ಭಕ್ತಿ ಇರ್ತದೆ ಅಲ್ಲಿ ಭಗವಂತ ಇರ್ತಾನೆ, ಎಲ್ಲಿ ಭಕ್ತರಿರ್ತಾರೆ ಅಲ್ಲಿ ಗುರುಗಳಿರ್ತಾರೆ. ಹಾಗಾಗಿ ಇವತ್ತು ಹಾರುಗೇರಿ ಭಕ್ತರ ಭಕ್ತಿಗೆ ಮೆಚ್ಚಿ ಇವತ್ತು ದೇವರಕೊಂಡಜ್ಜ ಹಾರುಗೇರಿಯಲ್ಲಿ ತನ್ನ ಜಾಗೃತವಾದಂಥ ಶಕ್ತಿಯನ್ನು ಇವತ್ತು ಹಾರುಗೇರಿ ಗ್ರಾಮದಲ್ಲಿ ಸಮಸ್ತ ಭಕ್ತರಿಗೆ ಆ ಬೆಳಕದ ಆಶೀರ್ವಾದವನ್ನು ನೀಡ್ತಕ್ಕಂಥದ್ದು. ಹಾಗಾಗಿ ದೇವರ ವಾಸಸ್ಥಾನ ಎಲ್ಲಿರ್ತದೆ ಅಂದರೆ, ಎಲ್ಲಿ ಸತ್ಯ ಇದೆ ಅಲ್ಲಿ ದೇವರ ವಾಸಸ್ಥಾನ, ಎಲ್ಲಿ ಸತ್ಯ ಇದೆ, ಎಲ್ಲಿ ಧರ್ಮ ಇದೆ, ಎಲ್ಲಿ ಸಂಸ್ಕಾರ ಇದೆ, ಎಲ್ಲಿ ನ್ಯಾಯ ಇದೆ, ಎಲ್ಲಿ ನೀತಿ ಇದೆ, ಅಲ್ಲಿ ದೇವರ ವಾಸಸ್ಥಾನ ಆಗಿರ್ತದೆ. ಎಲ್ಲಿ ಸತ್ಯ ಇರ್ತದೆ ಅಲ್ಲಿ ಶಿವ ಇರ್ತಾನೆ, ಎಲ್ಲಿ ಶಿವ ಇರ್ತಾನೆ ಅಲ್ಲಿ ಸುಂದರವಾದಂಥ ವಾತಾವರಣ ಇರ್ತದೆ. ಹಾಗಾಗಿ ಅದಕ್ಕೆ ಹೇಳ್ತಾರೆ ಸತ್ಯಂ ಶಿವಂ ಸುಂದರಂ. ಎಲ್ಲಿ ಸತ್ಯ ಇದೆ ಅಲ್ಲಿ ಶಿವ ಇದ್ದಾನೆ, ಎಲ್ಲಿ ಶಿವ ಇದ್ದಾನೆ ಅಲ್ಲಿ ಸುಂದರವಾದಂಥ ವಾತಾವರಣ ಇದೆ. ಹಾಗಾಗಿ ಹಾರುಗೇರಿ ಗ್ರಾಮದಲ್ಲಿ ಸತ್ಯ ಇದೆ, ನ್ಯಾಯ ಇದೆ, ಧರ್ಮ ಇದೆ, ನೀತಿ ಇದೆ, ಸಂಸ್ಕಾರ ಇದೆ. ಅದಕ್ಕಾಗಿಯೇ ಶಿವನ ಸ್ವರೂಪಿಯಾಗಿರುವಂಥ ದೇವರಕೊಂಡ ಅಜ್ಜ ಹಾರುಗೇರಿಯಲ್ಲಿನೇ ನೆಲೆಸಿದ್ದಾನೆ. ಆ ಹಾರುಗೇರಿಯಲ್ಲಿ ದೇವರಕೊಂಡ ಅಜ್ಜ ನೆಲೆಸಿರುವಂಥ ಕಾರಣಕ್ಕಾಗಿಯೇ ಇವತ್ತು ಹಾರುಗೇರಿಯ ಈ ಮಹಾಮಠದಲ್ಲಿ ಶತಮಾನೋತ್ಸವದ ವೈಭವ ತುಂಬಿ ತುಳುಕ್ತಾ ಇದೆ. ಆ ಮಹಾತ್ಮನ ಪಾದಸ್ಪರ್ಶದಿಂದ ಇವತ್ತು ಶತಮಾನೋತ್ಸವ ಆಚರಣೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಶಿವರಾತ್ರಿಯ ಈ ಸಪ್ತಾಹ ಕಾರ್ಯಕ್ರಮ ನಿಜವಾಗಿಯೂ ಕೂಡ ಬಹಳಷ್ಟು ನಮ್ಮೆಲ್ಲರಿಗೆ ಅತ್ಯಂತ ತೃಪ್ತಿ ತಂದಿರುವಂಥ ಈ ಕಾರ್ಯಕ್ರಮ. ಹಾಗಾಗಿ ಶಿವಾನಂದ ಭಾರತಿ ಅಜ್ಜವರು ಮತ್ತು ಮುಗಳಖೋಡ ಮಠದ ಹಿಂದಿನ ಸಿದ್ದರಾಮ ಶಿವಯೋಗಿಗಳಿಗೆ ಒಂದು ಅವಿನಾಭಾವ ಸಂಬಂಧ. ಸಿದ್ದರಾಮ ಶಿವಯೋಗಿಗಳು ಮುಗಳಖೋಡದಲ್ಲಿ ಆಗಿರ್ಬೋದು, ಯಾವುದೇ ಮಠದಲ್ಲಿ ಏನೇ ಒಂದು ಕಾರ್ಯಕ್ರಮ ನಡಿಬೇಕು ಅಂತಂದರೆ ಅದಕ್ಕೆ ಅವರ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಅಂತಂದರೆ ಸಿದ್ದರಾಮ ಶಿವಯೋಗಿಗಳಕ್ಕಿಂತನೂ ಮುಂಚಿನ ಸ್ಥಾನ ಯಾರು ತುಂಬ್ತಿದ್ರು ಅಂದರೆ ಅದು ಶಿವಾನಂದ ಭಾರತಿ ಅಜ್ಜವರು ತುಂಬ್ತಿದ್ರು ಅನ್ನುವಂಥದ್ದು. ಬಹಳಷ್ಟು ನಮ್ಮ ಗುರುಗಳಿಗೆ ಪರಮ ಪೂಜ್ಯರಿಗೆ ಒಂದು ಅವಿನಾಭಾವ ಸಂಬಂಧ. ಮುಗಳಖೋಡದಲ್ಲಿ ಒಂದು ಕಿರೀಟ ಧಾರಣೆ ಮಾಡಬೇಕಾದರೂ ಭಾರತಿ ಅಜ್ಜವರಿಗೆ ಕರೆಸು ಅಂತ ಹೇಳ್ತಿದ್ರು. ಹಾಗಾಗಿ ಭಾರತಿ ಅಜ್ಜವ್ರ ಕೈಯಿಂದನೇ ಕಿರೀಟ ಧಾರಣೆಯನ್ನು ಆಗ್ತಿತ್ತು. ಅವಾಗ ಅಲ್ಲಿ ನಿರೂಪಕರು ಒಂದು ಮಾತನ್ನು ಹೇಳಿದರು. ನಿರೂಪಕರಲ್ಲ, ನಮ್ಮ ಹುಬ್ಬಳ್ಳಿ ಚಂದ್ರಶೇಖರ್ ಶಿವಾಚಾರ್ಯರು ಬಂದಾಗ ಒಂದು ಮಾತನ್ನು ಹೇಳಿದರು. ನಾನು ಬಹಳ ಸಣ್ಣವಿದ್ದಾಗ, ಶಿವಾನಂದ ಭಾರತಿ ಅಜ್ಜವರಿಂದ ಸಿದ್ದರಾಮ ಶಿವಯೋಗಿಗಳಿಗೆ ಕಿರೀಟ ಧಾರಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕಿರೀಟ ಧಾರಣೆ ಆದ ನಂತರ ಹುಬ್ಬಳ್ಳಿಯ ಚಂದ್ರಶೇಖರ್ ಮಹಾಸ್ವಾಮಿಗಳು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಇವತ್ತಿನ ದೃಶ್ಯ ಹೆಂಗಾಗಿದೆ ಅಂತಂದರೆ ಶಿವನಿಂದ ಶಿವನಿಗೆ ಕಿರೀಟ ಧಾರಣೆ ಅನ್ನುವಂಥ ಮಾತನ್ನು. ಅಂದರೆ ಈ ಪರಮಾತ್ಮನಿಂದ ಆ ಪರಮಾತ್ಮನಿಗೆ ಕಿರೀಟ ಧಾರಣೆ. ಹಾಗಾಗಿ ಇಂಥ ಒಂದು ಅವಿನಾಭಾವ ಸಂಬಂಧವನ್ನು ಇರುವಂಥ ಮುಗಳಖೋಡ ಮಠ, ಭಾರತೀಯ ಅಜ್ಜವರ ಒಂದು ಆ ಒಂದು ಪ್ರೇಮ ಮತ್ತು ಆ ಮಠದ ಮೇಲೆ ಇರುವಂಥ ಒಂದು ವಿಶೇಷವಾದಂಥ ಕಾಳಜಿ ನಿಜವಾಗಿ ಕೂಡ ಮುಗಳಖೋಡ ಮಠ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಮೊನ್ನೆ ಗುಲ್ಬರ್ಗದಲ್ಲಿ ಸಿದ್ಧಾರೂಢರ ಮೂರ್ತಿ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಪೂಜ್ಯರು ನನಗೆ ಹೇಳಿದರು, ಇಲ್ಲ 100 ವರ್ಷದ ಶತಮಾನೋತ್ಸವದ ತಾವು ಬರಲೇಬೇಕು ಅನ್ನುವಂಥ ಮಾತನ್ನು ಪೂಜ್ಯ ಗುರುಗಳು ಹೇಳಿದಾಗ ಆ ಪೂಜ್ಯರ ಒಂದು ಮಾತಿಗೆ ಇವತ್ತು ಅತ್ಯಂತ ಪ್ರೀತಿ ಅಭಿಮಾನದಿಂದ ಗೌರವ ಕೊಟ್ಟು ನಿನ್ನೆ ಬಿಟ್ಟು ಮೊನ್ನೆ ನಮ್ಮ ಜಿಡಗಾ ಜಾತ್ರೆ ಮುಕ್ತಾಯ ಆಯಿತು. ನಿನ್ನೆ ನಮ್ಮ ಕೊಪ್ಪಳದ ಜಗದ್ಗುರುಗಳು ಬಂದಿದ್ದರು. ಮಾದನಿಪುರದ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ನೇರವಾಗಿ ಜಾತ್ರೆ ಮುಗಿಸಿ ಎಷ್ಟೇ ಆಯಾಸ ಆದರೂ ಕೂಡ ಭಾರತೀಯ ಅಜ್ಜರು ಹೇಳ್ಯಾರ ಹೋಗಲೇಬೇಕು ಅಂತ ತಿಳ್ಕೊಂಡು ಸುಮಾರು 300 ಕಿಲೋಮೀಟರ್ ಪ್ರವಾಸವನ್ನು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಹಾಗಾಗಿ ಮುಗಳಖೋಡ ಮಠ, ಭಾರತೀಯ ಅಜ್ಜರ ಮಠ, ಈ ದೇವರಕೊಂಡ ಅಜ್ಜರ ಮಠ ಈ ಭಾಗದಲ್ಲಿ ಯಾವ ರೀತಿ ತನ್ನ ಪ್ರತಿಭೆಯನ್ನು ಬೀರಿದೆ ಅಂತಂದರೆ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಇವತ್ತು ಈ ಮಠದ ಪ್ರಭಾವವನ್ನು ಬೀರಿರುವಂಥದ್ದು. ಹಾಗಾಗಿ ಇಂಥ ಇವತ್ತು ಸತ್ಸಂಗ ಕಾರ್ಯಕ್ರಮ ನಮ್ಮೆಲ್ಲ ಮಠದ ಹಿರಿಯರು ಎಲ್ಲರೂ ನನಗೆ ಒಳಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳಿದರು, ಇಲ್ಲ ಹಿಂದಿನ ಗುರುಗಳು ಪ್ರತಿ ವರ್ಷ ಇಲ್ಲಿ ನಡೆಯುವಂಥ ಏನು ಒಂದು ವೇದಾಂತ ಪರಿಷತ್ ನಡೀತದೆ, ಆ ವೇದಾಂತ ಪರಿಷತ್ ಸಮಾರಂಭದಲ್ಲಿ ಪ್ರತಿ ವರ್ಷ ದೊಡ್ಡ ಗುರುಗಳು ಬರ್ತಿದ್ರು, ಅದಕ್ಕೆ ತಾವು ಕೂಡ ಬರಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ನಾನು ಹೇಳಿದೆ, ದೇವರಕೊಂಡ ಅಜ್ಜರ ಮಠ ಬೇರೆ ಅಲ್ಲ, ಮುಗಳಖೋಡ ಮಠ ಬೇರೆ ಅಲ್ಲ, ನಾನೆಲ್ಲ ಬರ್ತೀನಿ, ನೀವೇ ಕರೆದಿಲ್ಲ, ನೀವು ಕರೆದ್ರೆ ನಾ ಯಾವತ್ತೂ ಈ ಮಠಕ್ಕಾಗಿ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೆ. ಮುಂದೆ ಬರುವಂಥ ಈ ವೇದಾಂತ ಪರಿಷತ್ತಿನ ಕಾರ್ಯಕ್ರಮಕ್ಕೆ ನೀವು ಕರೀರಿ ಬಿಡ್ರಿ, ನಾವು ಬಂದು ನಿಮ್ಗೆ ಆಶೀರ್ವಾದ ಮಾಡಿ ಹೋಗ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರು ವೇದಾಂತ ಪರಿಷತ್ತನ್ನು ಮಾಡ್ತಕ್ಕಂಥದ್ದು ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥದ್ದು ಎಷ್ಟು ಶ್ರೇಷ್ಠವಾದಂಥ ಕಾರ್ಯಕ್ರಮ ಇದು ಅಂದರೆ, ಯಾಕಂದರೆ ಇವತ್ತಿನ ದಿನ ಸ್ವಾರ್ಥದ ಬದುಕು, ಇವತ್ತಿನ ದಿನಮಾನದಲ್ಲಿ ಜನ ಹೇಗೆ ಬದುಕ್ತಾ ಇದ್ದಾರೆ ಅಂತಂದರೆ ಎಲ್ಲರೂ ಸ್ವಾರ್ಥಿಗಳಾಗಿದ್ದಾರೆ. ಎಲ್ಲರೂ ಸ್ವಾರ್ಥಿಗಳಾಗಿ ಬದುಕುವಂಥ ಈ ಸಂದರ್ಭದಲ್ಲಿ ಜನ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಬದುಕಬೇಕಾದ್ರೆ ಇಂಥ ಸತ್ಸಂಗ, ಇಂಥ ವೇದಾಂತ ಪರಿಷತ್ತಿನಲ್ಲಿ ಯಾರು ಭಾಗಿಯಾಗ್ತಾರಲ್ಲ ಅವರ ಜೀವನ ಮಾತ್ರ ಸನ್ಮಾರ್ಗದಿಂದ ನಡೀಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಸನ್ಮಾರ್ಗದ ಬೋಧನೆಯನ್ನು ಮಾಡೋ ಸಲುವಾಗಿ ಪ್ರತಿ ವರ್ಷ 5 ದಿನ ಇಲ್ಲಿ ವೇದಾಂತ ಪರಿಷತ್ ಕಾರ್ಯಕ್ರಮ ನಡೀತದೆ. ಯಾಕೆ ನಾನು ಈ ಸ್ವಾರ್ಥದ ಬದುಕು, ಸ್ವಾರ್ಥದ ಜೀವನದ ಒಂದು ಪರಿಸ್ಥಿತಿಯನ್ನು ನಾನು ನೆನಪು ಮಾಡ್ಕೊತೀನಿ ಅಂತಂದರೆ, ಒಂದು ಊರಾಗ ಒಬ್ಬರು ಗುರುಗಳು, ಒಂದು ಊರಾಗ ಒಂದು ಗುರುಗಳು ಮಠದಾಗ ಪುರಾಣ ಹಚ್ಚಿದ್ರು. ಆ ಪುರಾಣ ಹಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಬಹಳಷ್ಟು ಜನ ಸೇರಿದ್ರು, ಬಹಳಷ್ಟು ಜನ ಪುರಾಣಕ್ಕೆ ಬರ್ತಿದ್ರು. ಗುರುಗಳು ಒಂದು ದಿನ ಏನು ಮಾಡಿದ್ರು ಅಂದರೆ, ಒಂದು 10 ರಾಮನ ಮೂರ್ತಿ, ಒಂದು 10 ರಾವಣನ ಮೂರ್ತಿ ಕಟ್ಟಿಗೆಯಲ್ಲಿ ಕೆತ್ತಿ ಸ್ಟೇಜ್ ಮೇಲೆ ತಂದಿಟ್ರು. ಕಟ್ಟಿಗೆಯಿಂದ ಕೆತ್ತಿ ಸ್ಟೇಜ್ ಮೇಲೆ ತಂದಿಟ್ರು ಕಟ್ಟಿಗೆ ಮೂರ್ತಿ. ಅವಾಗ ಗುರುಗಳು ಸಭೆ ಒಳಗಡೆ ಹೇಳಿದ್ರು, ಪುರಾಣ ಮುಗಿದ ನಂತರ ನಿಮ್ಗೆ ಯಾರ್ಯಾರಿಗೆ ಯಾವ್ಯಾವ ಮೂರ್ತಿ ಬೇಕು ತಗೊಂಡು ಹೋಗಬೇಕು ಅಂತ ಹೇಳಿದ್ರು. ಅವಾಗ ಎಲ್ಲರೂ ಪುರಾಣದಿಂದ ಎದ್ದು ಬಂದು ನಾನು ನೀನು ಅಂತ ಹೇಳಿ ರಾಮನ ಮೂರ್ತಿಯನ್ನು ತಗೊಂಡು ಹೋದರು. 10 ರಾಮನ ಮೂರ್ತಿಯನ್ನು ತಗೊಂಡು ಹೋದರು, ರಾವಣನ ಮೂರ್ತಿ ಯಾರೂ ತಗೊಂಡು ಹೋಗಲಿಲ್ಲ. ಅವಾಗ ಗುರುಗಳು ಪುರಾಣ ಮುಗಿದ ನಂತರ ರಾಮನ ಮೂರ್ತಿ ತಗೊಂಡು ಹೋದರು, ರಾವಣನ ಮೂರ್ತಿ ಉಳಿತು, ಇವೆಲ್ಲ ಒಳಗಡೆ ಇಡುವಪ್ಪ ಅಂತ ಹೇಳಿದ್ರು. ಮರುದಿವಸ ಮತ್ತೆ ಸಾಯಂಕಾಲ ಪುರಾಣ ಕಾರ್ಯಕ್ರಮದ ಸಮಯ ಬಂತು. ಆವಾಗ ಗುರುಗಳು ಏನು ಮಾಡಿದ್ರು ಅಂದರೆ, ಮತ್ತೆ 10 ರಾಮನ ಮೂರ್ತಿ, 10 ರಾವಣನ ಮೂರ್ತಿ ಮಾಡಿದ್ರು. 10 ರಾಮನ ಮೂರ್ತಿ, 10 ರಾವಣನ ಮೂರ್ತಿ ಮಾಡಿದ್ರು. ಮಾಡಿ ಅದು ಎದರಿಂದ ಮಾಡಿದ್ರು ಅಂತಂದರೆ ಬಂಗಾರದಿಂದ ಮಾಡಿಸಿದ್ರು. 10 ರಾಮನ ಮೂರ್ತಿ, 10 ರಾವಣನ ಮೂರ್ತಿ ಬಂಗಾರದಿಂದ ಮಾಡಿಸಿದ್ರು. ಮತ್ತೆ ಸಾಲಿಗಿಟ್ರು. ಪುರಾಣ ಮುಗೀತು, ನಿಮ್ಗೆ ಯಾವ್ದು ಬೇಕು ತಗೊಂಡು ಹೋಗ್ರಿ ಅಂತಂದಾಗ ಎಲ್ಲ ರಾಮನ ಮೂರ್ತಿ ಅಲ್ಲೇ ಉಳಿದು ರಾವಣನ ಮೂರ್ತಿ ಎತ್ಕೊಂಡು ಹೋದ್ರು. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದರೆ, ಮೌಲ್ಯಗಳಿಗೆ ಇವತ್ತಿನ ಜಗತ್ತಿನೊಳಗಡೆ ಬೆಲೆ ಇರಲಾರ್ದಂಥ ಪರಿಸ್ಥಿತಿ ಆಗಿದೆ. ಕಟ್ಟಿಗೆ ರಾಮನಿದ್ರೆ ರಾಮನ್ ತಗೊಂಡು ಹೋದ್ರು, ಆದರೆ ಬಂಗಾರದ ರಾವಣ ಇದ್ದ, ಅವ ರಾವಣ ಅನ್ನುವಂಥ ಕಲ್ಪನೆನೂ ಅವ್ರಿಗೆ ಬರಲಿಲ್ಲ. ಬಂಗಾರ ಇದು ಬೆಲೆ ಬಾಳುವಂಥದ್ದು ಅನ್ನುವಂಥ ಸ್ವಾರ್ಥ ಭಾವನೆ ರಾವಣನ ಮೂರ್ತಿಯನ್ನು ಹೆಂಗೆ ತಗೊಂಡು ಹೋದ್ರು, ಇವತ್ತಿನ ದಿನಮಾನದಲ್ಲಿ ಹೇಗಾಗಿದೆ ಅಂದರೆ ಒಂದು ತತ್ವ, ಒಂದು ಸನ್ಮಾರ್ಗ, ಒಂದು ನ್ಯಾಯ ನೀತಿ ಅನ್ನುವಂಥ ಒಂದು ಶ್ರೇಷ್ಠತೆಗೆ ಇವತ್ತು ಬೆಲೆನೇ ಇರಲಾರ್ದಂಗಾಗಿದೆ. ಹಾಗಾಗಿ ಇವತ್ತು ಈ ಸತ್ಸಂಗದ ವೇದಿಕೆ ಏನು ಹೇಳಿಕೊಡ್ತದೆ ಅಂದರೆ ಶಾಶ್ವತವಾದಂಥ ಸುಖ ಕೊಡ್ತದೆ, ಯಾವತ್ತೂ ಕೂಡ ಅಳಕಿ ಹೋಗದಂಥ ಸಂಪತ್ತನ್ನು ಕೊಡ್ತದೆ. ಹಾಗಾಗಿನೇ ಇವತ್ತು ಈ ಒಂದು ಧರ್ಮ ವೇದಿಕೆ, ಈ ಒಂದು ಬ್ರಹ್ಮ ವೇದಿಕೆ ನಿಮಗೆ ಉಪದೇಶವನ್ನು ಮಾಡ್ತಕ್ಕಂಥದ್ದು ಏನು ಅಂದರೆ, ಈ ಒಂದೇ ಜನ್ಮ ಅಲ್ಲ, ನಿಮ್ಮದು ಏಳೇಳು ಜನ್ಮ ಪಾವನ ಆಗುವಂಥ ಸನ್ಮಾರ್ಗ ಈ ವೇದಾಂತ ಪರಿಷತ್ತಿನ ವೇದಿಕೆ ನಿಮ್ಮೆಲ್ಲರಿಗೂ ನೀಡ್ತಕ್ಕಂಥದ್ದು. ಹಾಗಾಗಿ ವೇದಾಂತ ಪರಿಷತ್ತಿನ ಈ ಪುಣ್ಯ ಪರಂಪರೆ ಭಾರತೀಯವರು, ಶಿವಕುಮಾರ ಸ್ವಾಮಿಗಳು, ಹಿಂದಿನ ನಮ್ಮ ಶಿವಪುತ್ರಪ್ಪ ಮಹಾಸ್ವಾಮಿಗಳು ಅವರು ಬಹಳಷ್ಟು ವೈಭವದಿಂದ ನಡೆಸಿಕೊಂಡು ಬಂದಿರತಕ್ಕಂಥ ಈ ಪರಂಪರೆ ಇವತ್ತಿಗೂ ಕೂಡ ನಮ್ಮ ಹಾರುಗೇರಿಯಲ್ಲಿ ಬಹಳಷ್ಟು ವಿಶೇಷವಾದಂಥ ರೀತಿಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು ನಮಗೆ ಬಹಳಷ್ಟು ಸಂತೋಷವನ್ನು ತಂದಿರತಕ್ಕಂಥದ್ದು. ಹಾಗಾಗಿ ಈ 100 ವರ್ಷದ ಶತಮಾನೋತ್ಸವ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗಲಿ, ಯಶಸ್ವಿಯಾಗಿ ಸಾಗಲಿ. ದೇವರಕೊಂಡ ಅಜ್ಜನ ಆಶೀರ್ವಾದ ಸಮಸ್ತ ಹಾರುಗೇರಿ ಭಕ್ತರ ಮೇಲೆ ಯಾವಾಗಲೂ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಪೂಜ್ಯರ ಅನುಮತಿಯನ್ನು ಪಡೆದುಕೊಂಡು ನಾನು ಅಥಣಿಗೆ ಹೋಗಿ ರಾತ್ರಿ ಮಧ್ಯರಾತ್ರಿ ಜಿಡಗಾಕ್ಕೆ ಹೋಗಬೇಕಾದಂಥ ಕಾರ್ಯಕ್ರಮ ಇರೋದ್ರಿಂದ ನಿಮ್ಮೆಲ್ಲರಿಗೂ ಈ ವೇದಿಕೆ ಮುಖಾಂತರ ಶುಭಾಶೀರ್ವಾದವನ್ನು ಕೋರಿ ಸೇರಿರುವಂತಹ ಸಮಸ್ತ ಶ್ರೀಮಠದ ಎಲ್ಲ ಭಕ್ತರಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಅದೇ ರೀತಿಯಾಗಿ ಬಸವರಾಜ್ ಬಸವರಾಜ ನಮಸ್ಕಾರ ಶ್ರೀಗಳವರಿಂದ.